ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯ. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು.
ದಮನಿತ ಸೇನಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರಾದ ಗೋವಿಂದರಾಜ್ ಜಿ ಸಾಮಾಜಿಕ ಸಮಾನತೆಗಾಗಿ ನೊಂದವರಿಗೆ ನ್ಯಾಯ ಕೊಡಿಸಲು ಗಾಂಧಿನಗರದಲ್ಲಿ ಕೇಂದ್ರ ಕಚೇರಿಯನ್ನು ಉದ್ಘಾಟಿಸಲಾಯಿತು. ಸಚಿವರಾದ ಬಿಝೆಡ್ ಜಮೀರ್ ಅಹಮದ್ ಖಾನ್ ದಮನಿತ ಸೇನಾ ಸಮಿತಿಯ ಕಚೇರಿಗೆ ಆಗಮಿಸಿ ಜ್ಯೋತಿ ಬೆಳಗಿಸಿ ದಾದಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಮಾಡಿ ಕಚೇರಿ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿ, ಈ ಸಂಘಟನೆಯಿಂದ ದುರ್ಬಲ ವರ್ಗದವರಿಗೆ, ದೀನದಲಿತರಿಗೆ, ನೊಂದವರಿಗೆ ನ್ಯಾಯ ಸಿಗಲಿ, ಗೋವಿಂದರಾಜ್ರವರು ಸಮಾಜಮುಖಿ ಕೆಲಸ ಮಾಡಲಿ ಎಂದು ಶುಭ ಹಾರೈಸಿದರು. ಈ ವೇಳೆ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಮುಖಂಡರಾದ ನಿಸಾರ್ ಅಹಮದ್ ರವರು ಉಪಸ್ಥಿತರಿದ್ದರು.
ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ಸ್ಥಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯ. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ಸ್ಥಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯ. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ.
ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ಬಹಳ ದಿನದಿಂದ ನಮ್ಮ ಆತ್ಮೀಯ ಸ್ನೇಹಿತರ DSS Govindaraj ಅವರು ಆಫೀಸ್ ಉದ್ಘಾಟನೆ ನಿಮ್ಮ ಕೈಯಲ್ಲೇ ಆಗಬೇಕಂತ ಬಂದು ಕೇಳ್ಕೊಂಡಿದ್ರು. ಅವತ್ತು ಹೇಳಿದ್ದೆ ನಾನು, ಇವತ್ತು ದಿನ ಬರ್ತೀನಿ ಅಂತ ಹೇಳ್ಬಿಟ್ಟು. ನಾನು, ನಮ್ಮ ಪಕ್ಷದ ಮುಖಂಡರು, CM political secretary ಆದಂಥ ನಸೀರ್ ಅಹಮದ್ ಅವರು ಇಬ್ಬರು ಬಂದು ಆಫೀಸು ಖುಷಿಯಾಗಿ ನಾವು ಉದ್ಘಾಟನೆಯನ್ನು ಮಾಡಿದ್ದೀವಿ. ಗೋವಿಂದರಾಜ್ಗೆ ಭಾಳ ವರ್ಷದಿಂದ ನೋಡ್ತಾ ಇದ್ದೀನಿ. ನನ್ನ ಕ್ಷೇತ್ರದಲ್ಲೇ ಜಾಸ್ತಿ ಬಾಕ್ಷಿ ಗಾರ್ಡನ್ಗೆ ಬರೋರು. ಭಾಳ ಒಳ್ಳೆಯ ಸಂಘಟನೆಗಾರ, ಬಡವ್ರ ಬಗ್ಗೆ ಕಾಳಜಿ ಇದೆ, ಬಡವ್ರ ಬಗ್ಗೆ ಏನಾರು ಒಂದು ಮಾಡಬೇಕಂತ ಒಂದು ಛಲ ಇದೆ ಅವ್ರಿಗೆ. ಇಷ್ಟೇ ಇವತ್ತು ಕಚೇರಿನ ಉದ್ಘಾಟನೆ ಮಾಡ್ತೀನಿ. ಅವ್ರು ಭಗವಂತ ಇನ್ನೂ ಬಡವ್ರ ಸೇವೆ ಮಾಡಿದ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಸರ್, ಹಬ್ಬ ಬೇರೆ ಇದೆ.